ನಮಸ್ಕಾರ ಸ್ನೇಹಿತರೆ, ಸ್ಪರ್ಧಾ ದೃಷ್ಟಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತಿನ ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪ ಅಂದರೆ, ನೇಮಕಾತಿ ಪ್ರಕಟಣೆ ರದ್ದುಪಡಿಸುವ ಬಗ್ಗೆ. ಯಾವ ನೇಮಕಾತಿ ಅಂದರೆ K S C C F Karnataka ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳ ನಿಯಮಿತ. ಇದರಲ್ಲಿ ಒಟ್ಟು ಮೂವತ್ತ್ನಾಲ್ಕು ಹುದ್ದೆಗಳಿಗೆ ಒಂದು ನೇಮಕಾತಿ ಪ್ರಕಟಣೆ ಯಾವತ್ತು ಅನೌನ್ಸ್ ಆಗಿತ್ತಂದರೆ ಹದಿನಾರು ಆಗಸ್ಟ್ಗೆ ಒಂದು ಇದರ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಅಧಿಕೃತವಾದಂತಹ ನೇಮಕಾತಿ ಪ್ರಕಟಣೆ ಆಗಿತ್ತು. ಇದು ಯಾವ ಕಾರಣಕ್ಕಾಗಿ ರದ್ದುಪಡಿಸಿದ್ರು ಅಂದರೆ, ಒಂದು ಸೆಪ್ಟೆಂಬರ್ ನಾಲ್ಕನೇ ತಾರೀಕು ನಮಗೆ ಅಗ್ರಿಕಲ್ಚರ್ ಆಫೀಸರ್ಸ್ದು ಪ್ಲಸ್ ಎ ಒ ಹುದ್ದೆಗಳ ಒಂದು ನೇಮಕಾತಿ ರದ್ದು ಬಗ್ಗೆ ಕೆ ಪಿ ಎಸ್ ಸಿಯಲ್ಲಿ ಕೆ ಪಿ ಎಸ್ ಸಿ ವೆಬ್ಸೈಟಲ್ಲಿ ಒಂದು ನೇಮಕಾತಿ ರದ್ದು ಬಗ್ಗೆ ನಮಗೆ ಒಂದು ಇನ್ಫಾರ್ಮೇಷನ್ ಬಂದಿತ್ತು. ಅದೇ ಪ್ರಕಾರವಾಗಿ ಈ ಒಂದು ಹುದ್ದೆಗೆ ಸಂಬಂಧಪಟ್ಟಿದ್ದು ಕೂಡ ರದ್ದುಪಡಿಸುವ ಸಂಭವ ಇದೆ ಅಂತ ಹೇಳ್ಬಿಟ್ಟು ನಾವು ಈಗಾಗಲೇ ನಮ್ಮ ಒಂದು ವಿಡಿಯೋದಲ್ಲಿ ಅನೌನ್ಸ್ ಮಾಡಿದ್ವಿ. ಅದೇ ಪ್ರಕಾರನೇ ಈ ಒಂದು ನೇಮಕಾತಿ ಪ್ರಕಟಣೆ ರದ್ದುಗೊಂಡಿದೆ. ಹಾಗಾದರೆ ಇದು ಮರು ಮರು ಪ್ರಕಟಣೆ ಆಗುವ ಸಾಧ್ಯತೆ ಇದೆ. ಅಂದರೆ ಈ ಒಂದು ಒಳ ನೀ ಮೀಸಲಾತಿಯನ್ನು ಅಳವಡಿಸಿಕೊಂಡು, ಪರಿಶಿಷ್ಟ ಜಾತಿಯ ಒಂದು ಒಳ ಮೀಸಲಾತಿಯನ್ನು ಅಳವಡಿಸಿಕೊಂಡು ಒಂದು ಹೊಸ ಒಂದು ಅಧಿಕೃತವಾದಂತಹ ಒಂದು ಸುತ್ತೋಲೆಯನ್ನು ಹೊರಡಿಸ್ತಾರೆ. ಅಲ್ಲಿಯವರೆಗೂ ಯಾರ್ಯಾರೆಲ್ಲ ನಿಮ್ಮ ಒಂದು ಅರ್ಜಿಯನ್ನು ಹಾಕಿದಿರಾ, ಒಂದು ಅರ್ಜಿಯ ಶುಲ್ಕವನ್ನು ಸಂಬಂಧಪಟ್ಟಂತಹ ಒಂದು ಅಭ್ಯರ್ಥಿಗಳಿಗೆ ಹಿಂದಿರುಗಿಸಲಾಗುವುದು ಅಂತೇಳ್ಬಿಟ್ಟು ಇಲ್ಲಿ ಅನೌನ್ಸ್ ಮಾಡಿದ್ದಾರೆ. ಯಾರ್ಯಾರೆಲ್ಲ ನೀವು ಅಪ್ಲೈ ಮಾಡಿ ಫೀಸ್ನ ಪೇ ಮಾಡಿದಿರೋ ನಿಮಗೆ ಈ ಒಂದು ಫೀಸ್ನ ವಾಪಸ್ಸು ತಗೊಳ್ಳೋದು ನೋಡ್ಕೊಳ್ಳಿ, ಆಯಿತಾ? ಈ ಒಂದು ಅರ್ಜಿ ಶುಲ್ಕ ಯಾವ ಥರ ನಿಮಗೆ ವಾಪಸ್ ತಗೋಬೇಕು ಅನ್ನೋದನ್ನು ನಾನು ಅಂದರೆ ಇದರ ಒಂದು ವಿವರವಾದಂಥ ಒಂದು ವಿವರಣೆಯನ್ನು ಇನ್ನೂ ಎಲ್ಲೂ ಕೂಡ ಇನ್ನೂ ಅನೌನ್ಸ್ ಮಾಡಿಲ್ಲ. ನಾನು ಈ ಒಂದು ವೆಬ್ಸೈಟ್ನ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಾನು ಕೂಡ ಈ ಒಂದು ಏನಾದರೂ ಅಪ್ಡೇಟ್ಸ್ ಬರ್ತಾ ಇರ್ತವೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾ ಇರ್ತೀನಿ. ಇನ್ ಕೇಸ್ ಫರ್ದರ್ ಅಪ್ಡೇಟ್ಸ್ ಏನಾದರೂ ಬಂದರೆ ಇಮಿಡಿಯೇಟಾಗಿ ನಾನು ನನ್ನ ಒಂದು ಈ ಒಂದು ಚಾನಲ್ನ ಟೆಲಿಗ್ರಾಮಲ್ಲಿ ಕೂಡ ಅನೌನ್ಸ್ ಮಾಡ್ತೀನಿ. ಪ್ಲಸ್ ಈ ವಿಡಿಯೋದಲ್ಲಿ ಕೂಡ ಕಮಿಂಗ್ ವಿಡಿಯೋದಲ್ಲಿ ಇದರ ಬಗ್ಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದರ ಬಗ್ಗೆ ಯಾವುದೇ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ಇದರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಧನ್ಯವಾದ.